ಏನೋ ನಿಂಗೆ ವ್ಯೂಸೇ ಬರಲ್ಲ ಯೂಟ್ಯೂಬಲ್ಲಿ ವೀಡಿಯೋ ಮಾಡಿದ್ರೆ, ನೀನು ದೊಡ್ಡ ಯೂಟ್ಯೂಬರಾ? ನೀನು ಅ ಆ ಇ ಕಲಿಯೋ ಟೈಮಲ್ಲಿ ನಾನು ದೊಡ್ಡ ಯೂಟ್ಯೂಬರ್ ಅಂತೂ ಅಲ್ಲವೇ ಅಲ್ಲ. ನನಗೆ ಸಿಗೋ ಸ್ವಲ್ಪ ಫ್ರೀ ಟೈಮಲ್ಲಿ ನಾನು ಯೂಟ್ಯೂಬ್ನ ಮಾಡ್ತಾಯಿದ್ದೀನಿ. ಜೊತೆಗೆ ಬೈಕಿಂಗ್ ನಾನು ಮಾಡ್ತಿರೋದು ಬಂದು 2004ರಿಂದ. ನಾನು ಸೆಕೆಂಡ್ PUC ಇದ್ದಾಗಿಂದ ನಾನು ಗಾಡಿ ಓಡಿಸ್ಕೊಂಡು ಅಲ್ಲಿ ಇಲ್ಲಿ ಟ್ರಿಪ್ ಓಡ್ಕೊಂಡು ನಾವು ಮಾಡ್ತಾಯಿದ್ದೀವಿ. ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದು 2011ರಲ್ಲಿ, ಅಂದರೆ 2011. ಇಲ್ಲಿಗೆ 13 ವರ್ಷ ಏನೋ ಆಯಿತು ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ. ನಾನು ಯೂಟ್ಯೂಬ್ ವೀಡಿಯೋಸ್ ಅದು ಇದು ಏನೇನೋ ಹಾಕ್ತಾಯಿದ್ದೆ. ನಾನು ಸೀರಿಯಸ್ ಆಗಿ ಬೈಕಿಂಗ್ ಮೋಟೋ ವ್ಲಾಗ್ ಮಾಡಬೇಕು ಅಂತ ಯಾವತ್ತೂ ಡಿಸೈಡ್ ಮಾಡಿರಲಿಲ್ಲ. ನಾನು ಫಸ್ಟು ಗೋಪ್ರೋ ತೊಗೊಂಡಿದ್ದು I think 2016 ಅನಿಸುತ್ತೆ. ಗೋಪ್ರೋ 4 ಏನೋ ಬಂದಿತ್ತು ಅನಿಸುತ್ತೆ. ಆ ಗೋಪ್ರೋ ತೊಗೊಂಡಿದ್ದೆ. ನಾನು ಹಾಕಿದ್ದೀನಿ, ವೀಡಿಯೋಸ್ಗಳೆಲ್ಲ ಹಾಕಿದ್ದೀನಿ ಚಾನಲಲ್ಲೇ, ಹಳೆ ಹೋಗಿ ನೋಡ್ಬೋದು. ಇದೆಲ್ಲ ಏನಕ್ಕೆ ನಾನು ಹೇಳ್ತಾ ಇದ್ದೀನಿ ಅಂತಂದರೆ, ಇತ್ತೀಚೆಗೆ ನಾವು ಲಾಸ್ಟು ನಾನು ಗೋಲ್ಡನ್ ಥಾಟಲ್ಲು, ಮೋಹನ್ ಜಯಣ್ಣ, ಬಾನ್ ಬಿಶ್ ಬೈಕರು ಮತ್ತು ಬಾನ್ 50 ಮತ್ತು ನನ್ನ ಫ್ರೆಂಡ್ ಹಿಮಾಲಯನ್ ಗೌಡ್ರು ಅಂತ ಎಲ್ಲ ಮೊನ್ನೆ ಒಂದು ರೈಡ್ಗೆ ಹೋಗಿದ್ವಿ. ಫಿಟ್ನೆಸ್ ಬಂದಿದೆ, ಒಂದು ಟೀಮ್ ಆಗಿದೆ, ಎರಡೆರಡು ಟೀಮ್ ಆಗಿಬಿಟ್ಟಿದೆ. ಯೂಟ್ಯೂಬ್ ಕಮ್ಯುನಿಟಿ, ಕನ್ನಡ ಮೋಟೋ ವ್ಲಾಗಿಂಗ್ ಕಮ್ಯುನಿಟಿಲಿ ಎರಡೆರಡು ಆಗಿಬಿಟ್ಟಿದೆ ಅಂತ ಎಲ್ಲ ಏನೇನೋ ನನಗೆ ಆಮೇಲೆ ವಿಷಯಗಳು ಗೊತ್ತಾಯಿತು. ಏನಕ್ಕೆ ಹಿಂಗೆ ಆಗ್ತಾಯಿದೆ, ಏನಕ್ಕೆ ಹಿಂಗೆ ಆಗ್ತೈತೆ, ಎಲ್ಲಾರ್ದು ವೀಡಿಯೋಗಳು ನೋಡಬೇಕಾದ್ರೆ ನನಗೆ ಓಹೋ ಎಲ್ಲ ನಾನು ಇನ್ಫಾರ್ಮೇಷನ್ ಗ್ಯಾದರ್ ಮಾಡಿಕೊಂಡೆ. ಗ್ಯಾದರ್ ಮಾಡಿಕೊಂಡು ಎಲ್ಲ ಮಾಡಬೇಕಾದ್ರೆ ನಾನು ಬೆಳಗ್ಗೆ ಎವ್ರಿ ಡೇ 8 o'clock ಮನೆಯಿಂದ ಆಫೀಸ್ಗೆ ಹೊರಡ್ತೀನಿ. ನಾನು ಕಾರಲ್ಲಿ ಹೋಗ್ಬೇಕಾದ್ರೆ ಒಂದು ಫೋನ್ ಬಂತು. ಹಲೋ, vk ಗೌಡ್ರಾ ಅಂದರು. ಹೌದು ಅಂದೆ. ಯಾರು ನೀವ್ಯಾರು ಮಾತಾಡ್ತಾ ಇರೋದು ಅಂತಂದೆ. ಏ ನೀನು ದೊಡ್ಡ ಯೂಟ್ಯೂಬರಾ ಅಂತ ಅಂದರು. ನಾನಾ? ಯಾರು ಗುರು ನೀನು, ಏನು ಇಲ್ಲಿಂದ ಮಾತಾಡ್ತಾ ಇದೀಯಾ, ಏನು ವಿಷಯ, ವಿಷಯ ಕರೆಕ್ಟಾಗಿ ಹೇಳು. ಏನೋ ನಿಂಗೆ ವ್ಯೂಸೇ ಬರಲ್ಲ ಯೂಟ್ಯೂಬಲ್ಲಿ ವೀಡಿಯೋ ಮಾಡಿದ್ರೆ, ನೀನು ದೊಡ್ಡ ಯೂಟ್ಯೂಬರಾ, ನೀನೇನು ಏನು ದೊಡ್ಡ ನಿಗ್ರಾಡ್ತೀಯಾ ಅಂತ ನನಗೆ ಫೋನ್ ಬಂತು. ನಾವು ಗೊತ್ತಲ್ಲ, ನನಗೂ ಪಿತ್ತ ನತ್ತಿ ಏರ್ತು. ನಾವು ಫಸ್ಟ್ ಲ್ಯಾಂಗ್ವೇಜ್ ಓದಿದ್ದು ಬೇರೆ ಸಂಸ್ಕೃತ. ಚೆನ್ನಾಗಿ ಹೇಳಿದೆ, ಕಟ್ಟಾಗೋಯ್ತು ಫೋನು. ಆಮೇಲೆ ನಾನು ಬೆಳಗ್ಗೆ ಆಫೀಸ್ಗೆ ಹೋಗ್ಬೇಕಾದ್ರೆ ಒಂದು ಸ್ವಲ್ಪ ಮೂಡು ಶಾಂತವಾಗಿ ಇಟ್ಕೊಂಡು ಹೋಗ್ತೀನಿ. ಲಿಟ್ರಲಿ ನೆಗೆಟಿವ್ ಆಗೋಯ್ತು ನನಗೆ ಅವತ್ತು. ಆಮೇಲೆ ಪುನಃ ಫೋನ್ ಮಾಡ್ತಾನೆ ಇದ್ದೀನಿ, ಫೋನ್ ಎತ್ತಿದ್ರೆ ಸ್ವಿಚ್ ಆಫ್ ಸ್ವಿಚ್ ಆಫ್ ಅಂತ ಬಂತಿತ್ತು. ನಾನು ಆಮೇಲೆ ಬಿಟ್ಟಾಕು ಅಂತ ಆಮೇಲೆ ಎಲ್ಲರಿಗೂ ಫೋನ್ ಮಾಡಿ ನಾನು ಏನು ವಿಷಯ ಏನಾಗ್ತಿದೆ ಹಂಗೆ ಹಂಗೆ ತಿಳ್ಕೊಂಡೆ. ನನಗೆ ಮೇಯ್ನ್ ಹೇಳ್ತಾ ಇರೋದೇನು ಅಂತಂದರೆ, ಏಟ್ ಆಗಿರ್ಬೋದು ಏನಾಗಿರ್ಬೋದು ನನಗೆ ಅವೆಲ್ಲ ಏನೂ ಬೇಡ. ನಾನು ಯಾರಿಗೂ ನಾನು ಎಲ್ಲರಿಗೂ ಸಪೋರ್ಟ್ ಮಾಡ್ತೀನಿ. ನನಗೂ ತುಂಬ ಜನ ಸಪೋರ್ಟ್ ಮಾಡಿದ್ದಾರೆ, ಪ್ರತಿಯೊಬ್ಬರೂ ಸಪೋರ್ಟ್ ಮಾಡಿದ್ದಾರೆ ನನಗೆ. ನಾನು ಯೂಟ್ಯೂಬ್ ಮಾಡಬೇಕಾದ್ರೆ ಏ ಮಾಡು ಮಾಡ್ತೀಯಾ ಅಂತ ತುಂಬ ಜನ ಸಪೋರ್ಟ್ ಮಾಡಿದ್ದಾರೆ. ಅದರಲ್ಲಿ ಎಲ್ಲರೂ ಸೇರ್ಕೋತಾರೆ. ನಾನು ಯಾರಿಗೂ ನಾವು ಹೇಟ್ ಮಾಡಲ್ಲ. ನನಗೆ ಸುಮ್ಮ ಸುಮ್ಮನೆ ಫೋನ್ ಮಾಡಿ ನನಗೆ ಹಿಂಗೆ ಅಂದ್ಬಿಟ್ರೆ ಯಾಕೆ ನಮಗೂ ಉರಿಯಲ್ವಾ? ನನಗೆ ಅವ್ರು ಯಾರು ನಂಬರು, ಅದು ಇವಾಗ ನಾನು ನಂಬರ್ ಹುಡ್ಕೋದು ಅಲ್ಲಿ ಸಿಗ್ತಾ ಇಲ್ಲ ನನಗೆ ಯಾವತ್ತೂ. ಯಾಕೆಂದರೆ ನಮ್ಗೆ ಎಷ್ಟೊಂದು ಕಾಲ್ ಬಂದಿರೋದ್ರಿಂದ ನಾನು ಇದರಲ್ಲಿ ಮಿಸ್ ಆಗಿಬಿಟ್ಟಿದೆ ನಂಬರು, ನನಗೆ ಅದು ಸಿಗ್ತಾ ಇಲ್ಲ. ಅವ್ನು ಮಾತಾಡೋಕ್ಕೆ ಇಷ್ಟಪಡ್ತೀನಿ, ಅವ್ನು ಯಾವನೋ ನನಗೆ ಫೋನ್ ಮಾಡಿದ್ನಲ್ಲ, ನೀನು ಅ ಆ ಇ ಕಲಿಯೋ ಟೈಮಲ್ಲಿ ನಾನು ಅಮ್ಮನ ಅಕ್ಕನ ಕಲ್ತ್ಬಿಟ್ಟಿದ್ದೆ. ನಾನು ಸುಮ್ಮ ಸುಮ್ಮನೆ ನಿಂತ್ಕೊಂಡು ಏನು ಮಾಡಿಲ್ಲ. ನಾನು ಈಗ ನಿನ್ನೆ ಮೊನ್ನೆ ಎಲ್ಲ ವೀಡಿಯೋ ಮಾಡ್ತಾಯಿಲ್ಲ. ನಾನು ಅವಾಗ ಹೇಳ್ದಂಗೆ 2011ರಿಂದ ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದು. ಮತ್ತು ಇನ್ನೊಂದು, ನಂದು ಈಗ ತೊಗೊಂಡಿದ್ದೀನಲ್ಲ tiger 900, ಅದು ನಂದು 8ನೇ ಬೈಕು. ಅರ್ಥ ಆಯ್ತಾ? ನಾವೇನು ನಿನ್ನೆ ಮೊನ್ನೆ ತೊಗೊಂಡು ನಿನ್ನೆ ಮೊನ್ನೆ ಗಾಡಿ ಓಡಿಸ್ಕೊಂಡು ಬರ್ತಿರೋದಲ್ಲ. ಯಾವನ್ ಏನು ಫೋನ್ ಮಾಡಿ ಬೆದರಿಕೆ ಹಾಕ್ಬಿಟ್ರೆ ಹೆದರ್ಕೊಂಬಿಡ್ಬೇಕಾ? ಅದು ಯಾರು ಮಾಡಿದ್ದಾರೆ ಅಂತ ನನಗೆ ಗೊತ್ತಿಲ್ಲ.
ನನ್ನ ಫ್ರೆಂಡ್ಸೇ ಮಾಡಿರ್ಬೋದು, ಸುಮ್ಮನೆ ರೇಗ್ಸಕ್ಕೆ ಮಾಡಿರ್ಬೋದು, ಏನಾರ ಆಗಿರಲಿ, ನಾನು ಇದಕ್ಕೆ ರಿಪ್ಲೈ ಕೊಡಬೇಕು ಅಂತ ಬಂದೆ. ನನಗೂ ವೀಡಿಯೋ ಮಾಡಬಾರ್ದು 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 ಅಂತ ಅಂದ್ಕೊಂಡೆ. ಥೂ ಬಿಟ್ಟಾಕೋಗುರು, ಏನು ಇವೆಲ್ಲ ಮಾಮೂಲಿ ಕಾಮನ್ನು ಅಂತ. ಏಯ್ ನೀವು ಯೂಟ್ಯೂಬೇ ನೀವು ವ್ಯೂಸೇ ಬರಲ್ಲ. ಹೌದು ಗುರು, ಬರಲ್ಲ. ನಾನು ದುಡ್ಡುಗೋಸ್ಕರ ಮಾಡ್ತಾಯಿಲ್ಲ. ನಾನು ಒಂದು ಕಂಪ್ನಿ ಎಲ್ಲೋ ಒಂದು ಕಡೆ ಚಿಕ್ಕದಾಗಿ ಕೆಲಸ ಮಾಡ್ತಾಯಿದ್ದೀನಿ. ಆ ಕೆಲಸ ಮಾಡಿಕೊಂಡು ನಾವು ಏನೋ ಚಿಕ್ಕ ಯೂಟ್ಯೂಬ್ ಮಾಡ್ಕೊಂಡು ನಮ್ಮ ಇಷ್ಟ, ನಮ್ಮ ಖುಷಿಗೆ. ನಾವು ಮುಂದೆ ನಾವು ಮುದುಕರಾದ್ಮೇಲೆ ಏಯ್ ಓ ನಮ್ಮ ಮೊಮ್ಮಕ್ಳಿಗೆ ಮಕ್ಳು ಮೊಮ್ಮಕ್ಳಿಗೆ ತೋರಿಸ್ದೈ ಹಾಕ ಯೂಟ್ಯೂಬು ನೋಡು ಇಲ್ಲೆಲ್ಲ ಹೋಗಿದ್ದೈ ಅಂದರೆ ನಾವು ತೋರಿಸ್ಕೊಳಕ್ಕೆ ಅಂತ ನಾವು ಮಾಡ್ತಾಯಿದ್ದೀವಿ ಅಷ್ಟೇ. ನಮಗೆ ಇದರಿಂದ ದುಡಿಬೇಕು ಮಾಡಬೇಕು ಅಂತ ನಮಗೇನೂ ಇಲ್ಲ. ಎಲ್ಲರೂ ಬೆಳೆಯೋಣ, ಎಲ್ಲರೂ ಬೆಳಿಬೇಕು. ಜೊತೆಗೆ ನಮ್ಮ ಕನ್ನಡ ಯೂಟ್ಯೂಬರ್ಸ್ ಬೆಳಿಬೇಕು. ನಾವು ಹಿಂಗೆ ಕಿತ್ತಾಡ್ಕೊಂಡು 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 ಸತ್ತಿ ಬೇರೆಯವ್ರಿಗೆ ಬಂದು ಜಾಗ ಮಾಡಿಕೊಡ್ತೀವಿ. ಯಾವನ್ ಯಾವನೋ ಬೇರೆ ಭಾಷೆವನ್ನೆಲ್ಲ ಬಂದು ಮೇಲೆ ನಮ್ಗೆ ಆಲ್ರೆಡಿ ಗುಮ್ಕೊಂಡು ಹಿಂದೆಯಿಂದ ಗುಮ್ತಾ ಹೋಯ್ತಾರೆ. ಯಾರ್ಯಾರು ಎಲ್ಲ ಯಾವನ್ ಯಾವನೋ ಯಾರ್ಯಾರಿಂದ ಊರಿಂದ ಬಂದಿರೋರೆಲ್ಲ ನಮ್ಗೆ ಹಾಕೊಂಡು ಗುಮ್ತಾವ್ರೆ. ಹಂಗೆ ಇಲ್ಲೂ ಆಗುತ್ತೆ. ಒಗ್ಗಟ್ಟಾಗಿಲ್ಲ ಅಂತ ಅಂದರೆ ಇಲ್ಲೂ ಹಂಗೆ ಆಗುತ್ತೆ. ನಾನು ಒಂದಂತೂ ಹೇಳೋಕ್ಕೆ ಇಷ್ಟಪಡ್ತೀನಿ, ಅದೇನಿದೆ ರಿಸಾಲ್ವ್ ಮಾಡ್ಕೊಳ್ಳಿ. ಎಲ್ಲರೂ ಅಷ್ಟೇ ಕುತ್ಕೊಂಡು ಒಂದು ಕಡೆ ಆರಾಮ್ಸೆ ಒಂದು ಎಲ್ಲ ಮುಖ ಬಂದಾಗ ಕುತ್ಕೊಂಡು ನೀಟಾಗಿ ಮಾತಾಡಿಕೊಂಡು ಖುಷಿ ಖುಷಿಯಾಗಿರಬೇಕು. ಎಲ್ಲ YouTubers, Kannada YouTubers, especially Kannada YouTubers ಎಲ್ಲರೂ ಒಂದಾಗಿ ನಾವೊಂದು ಅಚೀವ್ ಮಾಡೋಣ. ಓಕೆ, ನಾವು ದೊಡ್ಡ ಯೂಟ್ಯೂಬರ್ಸ್ ಅಲ್ಲ, ಬಿಡಪ್ಪ ಬಿಡಪ್ಪ, ನಾನು ಬಿಡವೇ ಬೇಡ, ನಾನು ದೊಡ್ಡ ಯೂಟ್ಯೂಬರ್ ಅಲ್ವೇ ಅಲ್ಲ. ಎಲ್ಲ ಸೇರಿಕೊಂಡು ದೊಡ್ಡ ಅಚೀವ್ ಮಾಡಿ, ನಾವು ಸಪೋರ್ಟ್ ಮಾಡ್ತೀವಿ, ಆ್ಯಸ್ ಅ ಅಭಿಮಾನಿಯಾಗಿ ಸಪೋರ್ಟ್ ಮಾಡ್ತೀವಿ. ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Take care, bye.